गुरु में संसार समाया, उनका है आशीष पाया। प्रभु ने खुद से भी ऊंचा गुरु का है स्थान बताया। ये गुरुवर तो ज्ञान के सागर है, इनसे ही जन्नत है।
ನಮಸ್ಕಾರ ಗುರುಗಳೇ.
ನಮಸ್ತೆ.
ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು ತಮಗೆ.
ಧನ್ಯವಾದ.
ಹಾಗೂ ಗುರುಪೂರ್ಣಿಮೆಗೆ ವಿಶೇಷತೆಗಳು ತಿಳಿಸ್ತೀರಾ?
ಇವತ್ತು ಒಂದು ಸಂಖ್ಯಾಶಾಸ್ತ್ರ ಪ್ರಕಾರ ಹತ್ತನೇ ತಾರೀಕು ಅಂದರೆ ಒಂದು ಏನಪ್ಪ ಅಂದರೆ ತುಂಬ ಪ್ರಬಲವಾದಂತಹ ಒಂದು ಆ, ಸಂಖ್ಯೆ ಆ, ಹತ್ತು ಒಂದು ಏನಪ್ಪ ಅಂದರೆ ಹೊತ್ತುಕೊಂಡು ಬಂದಿರತಕ್ಕಂಥ ಒಂದು ಗುರುವಾರ ಆಗಿರೋದ್ರಿಂದ ಬಹಳ ವಿಶೇಷವಾಗಿ ಒಂದು ಗುರುಪೂರ್ಣಿಮೆಯನ್ನು ಎಲ್ಲರೂ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಏನಪ್ಪ ಅಂತಂದರೆ ಎಲ್ಲರಿಗೂ ನನ್ನ ಆತ್ಮೀಯ ಭಕ್ತರು ಯಾರ್ಯಾರು ನನಗೆ ಇವತ್ತು ಬೆಳಗ್ಗೆಯಿಂದ ಬಂದು ಆ, ಏನಪ್ಪ ಅಂತಂದರೆ ನನ್ನ ಆ, ಒಂದು ಭಕ್ತರಿಗೆ ನಾನು ಏನು ಹೇಳೋದಕ್ಕೆ ಅಂದರೆ ನಾನು ಬಹಳ ಆತ್ಮೀಯತೆಯಿಂದ ನನ್ನ ಎಲ್ಲ ಭಕ್ತರಿಗೂ ಆ, ತುಂಬ ಹೃದಯದ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಅದರ ಜೊತೆಗೆ ಏನಪ್ಪ ಅಂತಂದರೆ ಇನ್ನೊಂದು ಆ, ಆ, ವಿಶೇಷತೆ ಏನಪ್ಪ ಅಂತಂದರೆ ಬಹಳ ಎಲ್ಲ ಕೆಲಸಕ್ಕೂ ಗುರು ಬೇಕೇ ಬೇಕು. ಗುರು ಇಲ್ಲದೆ ಯಾವ ಕೆಲಸವೂ ಸಾಧ್ಯ ಇಲ್ಲ ಅನ್ನುವ ಒಂದು ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೊಮ್ಮೆ ಆ, ನನ್ನ ಎಲ್ಲ ಆತ್ಮೀಯ ಭಕ್ತಾದಿಗಳಿಗೆ, ಎಲ್ಲರೂ ಶುಭ ಕೋರಿದಂಥ ನನ್ನ ಆತ್ಮೀಯ ಭಕ್ತಾದಿಗಳಿಗೆ ತುಂಬು ಹೃದಯದ ಧನ್ಯವಾದಗಳು. ನಮಸ್ತೆ.
गुरु में संसार समाया, उनका है आशीष पाया। प्रभु ने खुद से भी ऊंचा गुरु का है स्थान बताया। ये गुरुवर तो ज्ञान के सागर है, इनसे ही जन्नत है।